ನಾವು ಕುಟುಂಬಗಳಲ್ಲಿ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಚಿಕ್ಕಪ್ಪ ಅತ್ತೆ ಇವ್ರ ಮಧ್ಯೆ ಕಿತ್ತಾಟ ಆಗ್ತಿರುತ್ತೆ. ಎಷ್ಟೋ ಸಲ ಚಿಕ್ಕಪ್ಪನ ಮಾತಾಡ್ಸಲ್ಲ, ಯಾಕಂದ್ರೆ ಪ್ರಾಪರ್ಟಿ ಡಿಸ್ಪ್ಯೂಟ್ ಆಗುತ್ತೆ, ಲ್ಯಾಂಡ್ ಡಿಸ್ಪ್ಯೂಟ್ ಆಗುತ್ತೆ. ಆದರೆ ಇದ್ದಕ್ಕಿದ್ದಂಗೆ ಒಂದಿನ ಫೋನ್ ಕಾಲ್ ಬರುತ್ತೆ, ಅದು ಚಿಕ್ಕಪ್ಪನಿಗೆ ಬೈಪಾಸ್ ಸರ್ಜರಿ ಆಗ್ತಾ ಇದೆ ಅಂತ. ಆಗ ಎಲ್ಲ ಮರ್ತೋಗಿ ವರ್ಷಗಳಿಂದ ಬಂದಿರೋ ಕಹಿ ನೆನಪುಗಳನ್ನ ಮರ್ತು ನೀನು ಸಂಬಂಧಗಳು ಇರಬೇಕು, ಚೆನ್ನಾಗಿರುತ್ತೆ.
ಈಗ ನೀವೇ ನೋಡಿ, ಮಿಸ್ಟರ್ ವನ್ರಾಜ್ ಮತ್ತೆ ನನ್ನನ್ನ ನೋಡಿ. ಎಷ್ಟೋ ಸಲ ಕಿತ್ತಾಡಿದ್ದೀವಿ, ತುಂಬಾ ಕಿತ್ತಾಡಿದ್ದೀವಿ. ಆದ್ರೂ ಇವತ್ತು ನಮ್ಮ ಮಕ್ಳಿಗೋಸ್ಕರ ಒಟ್ಟಿಗೆ ನಿಂತಿದ್ದೀವಿ.